ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ರಾತ್ರಿ ಬಿದ್ದ ಕನಸನ್ನೇ ಮತ್ತೆ ಮತ್ತೆ ನೆನಪು ಮಾಡಿಕೊಂಡವಳಿಗೆ ಏನೋ ಹೊಳೆದಂತಾಗಿ ಕೂಡಲೇ ಆ ಸುರಿಯೋ ಮಳೆಯಲ್ಲಿಯೇ ಹೊರಗೆ ಓಡಿದಳು. ಅಷ್ಟು ಭಯಾನಕ ಮಳೆಯಲ್ಲಿ ಹೊರಗೆ ಹೊರಟ ನೀತುವನ್ನು ನೋಡಿ ಸಂಪತ್ಗೂ ಸಹ ಗಾಬರಿಯಾಯಿತು. ಹೇ ನೀತು, ಸ್ಟಾಪ್ ಎಂದು ಕೂಗಿದನು. ಆದರೆ ಅದು ಅವಳಿಗೆ ಕೇಳಿಸಲಿಲ್ಲ. ನಂತರ ಅವನೂ ಸಹ ಹೊರಗೆ ಹೋಗಲು ಹೊರಟವನಿಗೆ ಜೋರಾಗಿ ಮಳೆ ಬರುತ್ತಿರುವುದರಿಂದ ಕೂಡಲೇ ಮನೆ ಒಳಗೆ ಬಂದವನು ಅರ್ಚಕರ ಬಳಿ ಛತ್ರಿ ಹಾಗೂ ತುಂಬ ಕತ್ತಲು ಇರುವುದರಿಂದ ಬ್ಯಾಟರಿಯನ್ನು ಸಹ ಕೇಳಿ ಪಡೆದು ಅವಳು ಹೋದ ದಿಕ್ಕಿನ ಕಡೆಯೇ ಇವನು ಸಹ ಹೊರಟನು. ಮನುಷ್ಯ ಆದವನು ಯಾರಾದರೂ ಇಷ್ಟು ಜೋರು ಮಳೆಯಲ್ಲಿ ಹೊರಗೆ ಬರ್ತಾನಾ? ಬ್ಯಾಟರಿ ಹಾಕಿಕೊಂಡರೂ ಸರಿಯಾಗಿ ಕಾಣದೇ ಇರುವಷ್ಟು ಕತ್ತಲು. ಅಂಥದ್ರಲ್ಲಿ ಏನೂ ಇಲ್ಲದೆ ಮಳೆಯಲ್ಲಿಯೇ ನೆನೆದುಕೊಂಡು ಎಲ್ಲಿ ಹೋದಳು ಇವಳು? ನನಗೆ ಬೇರೆ ಈ ಊರಿನ ದಾರಿ ಸರಿಯಾಗಿ ಗೊತ್ತಿಲ್ಲ, ಈಗ ಎಲ್ಲಿ ಅಂತ ಹುಡುಕೋದು ಈ ಹುಡುಗಿಯನ್ನ ಎಂದು ಅವಳಿಗೆ ಬೈದುಕೊಂಡೇ ಅವಳಿಗಾಗಿ ಹುಡುಕುತ್ತಿದ್ದ ಸಂಪತ್. ಇತ್ತ ಕಡೆ ಮಳೆಯಿಂದ ಓಡಿ ಬಂದವಳು ಯಾವುದೋ ರೋಡಿನಲ್ಲಿ ಸುತ್ತಮುತ್ತ ನೋಡಿಕೊಂಡು ನಡೆಯುತ್ತಿದ್ದಾಳೆ. ಆದರೆ ಆ ಕತ್ತಲೆಯಲ್ಲಿ ಏನೂ ಕಾಣಿಸುತ್ತಿಲ್ಲ ಅವಳಿಗೆ. ಆಗಾಗ ಮಿಂಚಿದಾಗ ಕಾಣೋ ಬೆಳಕಿನಲ್ಲೇ ಏನನ್ನೋ ಹುಡುಕಿಕೊಂಡು ನಡೆಯುತ್ತಿದ್ದಳು. ಕೆಲವೊಂದು ಬಾರಿ ರಸ್ತೆ ಸರಿಯಾಗಿ ಕಾಣದಿದ್ದಾಗ ಒಂದೆರಡು ಬಾರಿ ಎಡವಿದರೂ ಮತ್ತೆ ತನ್ನನ್ನು ತಾನು ಸಂಭಾಳಿಸಿಕೊಂಡು ಮುಂದೆ ನಡೆಯುತ್ತಿದ್ದಳು. ನನಗೆ ಚೆನ್ನಾಗಿ ನೆನಪಿದೆ, ಇದೇ ಊರಿನ ಇದೇ ರಸ್ತೆಯಲ್ಲಿ ಆ ಹೆಂಗಸು ಓಡುತ್ತಿದ್ದದ್ದು. ಆದರೆ 25 ವರ್ಷದ ಹಿಂದೆ ಇದ್ದ ಹಾಗೆ ಈ ಊರು ಇಲ್ಲ. ತುಂಬ ಅಭಿವೃದ್ಧಿಯಾಗಿ ಬದಲಾಗಿರೋದರಿಂದ ನಾನು ಈ ಊರಿಗೆ ಬಂದಿದ್ದರೂ ಸಹ ನನ್ನ ಕನಸಿನಲ್ಲಿ ಬೀಳುತ್ತಿದ್ದದ್ದು ಇದೇ ಊರು ಅಂತ ಗೊತ್ತಾಗಿರಲಿಲ್ಲ ಅಷ್ಟೆ ಎಂದು ತನ್ನ ಕನಸಿನ ಬಗ್ಗೆಯೇ ಯೋಚಿಸಿಕೊಂಡು ಮಳೆಯಲ್ಲಿಯೇ ನೆನೆದುಕೊಂಡು ನಡೆಯುತ್ತಿದ್ದಳು ನೀತು.
ಆಗಾಗ ಗುಡುಗೋ ಗುಡುಗಿನ ಸದ್ದಿಗೆ ಬೆಚ್ಚಿದರೂ ಸಹ ಇದೇ ಯೋಚನೆಯಲ್ಲಿ ಪೂರ್ತಿ ಮುಳುಗಿ ಹೋದವಳಿಗೆ ಗುಡುಗಿನ ಭಯ ಅವಳ ಮೇಲೆ ಅಷ್ಟೇನು ಪ್ರಭಾವ ಬೀರಲಿಲ್ಲ. ಆ ಭೋರ್ಗರೆಯುವ ಮಳೆಯಲ್ಲಿ ನೆನೆದುಕೊಂಡು ನಡೆಯುತ್ತಿರುವವಳಿಗೆ ತಾನು ತನ್ನ ಕನಸಿನೊಳಗೆ ಇದ್ದೀನೇನೋ ಎನ್ನುವ ಅನುಭವವಾಗುತ್ತಿತ್ತು. ನನಗ್ಯಾಕೆ ನಾನು 25 ವರ್ಷ ಹಿಂದಕ್ಕೆ ಹೋಗಿದ್ದೀನಿ ಅಂತ ಅನ್ನಿಸುತ್ತಿದೆ? ಆ ಹೆಂಗಸು ಸಹ ಇದೇ ರೀತಿ ಕತ್ತಲೆಯ ರಾತ್ರಿಯಲ್ಲಿಯೇ ಅಲ್ವಾ ಓಡುತ್ತಿದ್ದದ್ದು? ಈಗ ಆ ಹೆಂಗಸಿನ ಜಾಗದಲ್ಲಿ ನಾನು ಇದ್ದೀನಿ ಅನ್ನಿಸುತ್ತಿದೆ. ಆದರೆ ಎರಡು ವ್ಯತ್ಯಾಸ ಏನು ಎಂದರೆ, ಒಂದು ನಾನು ಗರ್ಭಿಣಿಯಾಗಿಲ್ಲ, ಮತ್ತೊಂದು ಆ ಹೆಂಗಸನ್ನು ಅಟ್ಟಿಸಿಕೊಂಡು ಬರುವ ಹಾಗೆ ನನ್ನನ್ನು ಯಾರೂ ಅಟ್ಟಿಸಿಕೊಂಡು ಬರುತ್ತಿಲ್ಲ ಎಂದು ಎರಡು ಸನ್ನಿವೇಶಗಳನ್ನು ಕಂಪೇರ್ ಮಾಡಿಕೊಂಡು ನಡೆಯುತ್ತಿದ್ದವಳಿಗೆ ಯಾರೋ ಹಿಂದೆಯಿಂದ ಬಂದು ತನ್ನನ್ನು ಹಿಡಿದುಕೊಂಡ ಹಾಗೆ ಅನ್ನಿಸಿದ ಕೂಡಲೇ ಬೆಚ್ಚಿ ಬಿದ್ದಿದ್ದಳು ನೀತು. ಅಮ್ಮಾ ಎಂದು ಕಣ್ಣು ಮುಚ್ಚಿ ತನ್ನ ಎರಡೂ ಕೈಗಳಿಂದ ಕಿವಿಗಳನ್ನು ಮುಚ್ಚಿಕೊಂಡು ನಿಂತ ಜಾಗದಲ್ಲಿಯೇ ನಿಶ್ಚಲವಾಗಿ ನಿಂತುಕೊಂಡವಳು ಭಯದಲ್ಲಿ ಜೋರಾಗಿ ಚೀರಿಬಿಟ್ಟಿದ್ದಳು. ನೀತು, ಏನಾಯಿತು ನಿನಗೆ? ಯಾಕೆ ಹಾಗೆ ಕೂಗಿಕೊಂಡೆ ಎಂದು ಆತಂಕದಿಂದಲೇ ಪ್ರಶ್ನಿಸಿದ ಸಂಪತ್. ಪೂರ್ತಿಯಾಗಿ ಆ ಕನಸಿನಲ್ಲಿಯೇ ಮುಳುಗಿ ಹೋಗಿದ್ದವಳಿಗೆ ಆ ಕನಸಿನ ರೀತಿಯಲ್ಲಿಯೇ ಯಾರೋ ತನ್ನನ್ನು ಹಿಡಿದುಕೊಂಡು ಬಿಟ್ಟರೇನೋ ಎನ್ನುವ ಭಯ ಹಾಗೂ ಗಾಬರಿಯಲ್ಲಿ ಹಾಗೆ ಜೋರಾಗಿ ಕೂಗಿಕೊಂಡಿದ್ದಳು. ಆದರೆ ಅದು ತಾನು ಅಂದುಕೊಂಡ ಹಾಗೆ ಬೇರ್ಯಾರೂ ಅಲ್ಲ, ಅದು ಪ್ರಣಯ್ ಎನ್ನುವುದು ಗೊತ್ತಾಗಿ ಕಣ್ಣು ಬಿಟ್ಟು ವಾಸ್ತವಕ್ಕೆ ಬಂದವಳು ತನ್ನ ಎದೆಯ ಮೇಲೆ ಕೈ ಇಟ್ಟುಕೊಂಡು ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡಳು. ಎದೆಯ ಮೇಲೆ ಕೈ ಇಟ್ಟುಕೊಂಡವಳಿಗೆ ಭಯದಲ್ಲಿ ಅವಳ ಹೃದಯ ಬಡಿತ ಜೋರಾಗಿ ಬಡಿದುಕೊಳ್ಳುತ್ತಿರುವುದು ಸ್ವತಃ ಅವಳ ಅನುಭವಕ್ಕೆ ಬರುತ್ತಿತ್ತು. ಅಯ್ಯೋ ನಿನ್ನ, ಏನು ಬಂದಿರೋದು ನಿನಗೆ ಬರಬಾರದ್ದು, ಒಂದೇ ಸಾರಿ ಹೆದರಿಸಿಬಿಟ್ಟೆಯಲ್ಲ, ಕೂಗಿಕೊಂಡು ಬರಬೇಕು ಅನ್ನೋದು ಗೊತ್ತಾಗಲ್ವಾ ನಿನಗೆ ಎಂದು ಅವನಿಗೆ ಬೈಯೋದಕ್ಕೆ ಶುರು ಮಾಡಿದಳು ನೀತು. ನಾನು ಅಷ್ಟು ದೂರದಿಂದ ಕೂಗಿಕೊಂಡು ಬರ್ತಾನೇ ಇದ್ದೀನಿ, ಆದರೆ ಮೈ ಮೇಲೆ ದೆವ್ವ ಬಂದಿರೋವಳ ಹಾಗೆ ಸುಮ್ಮನೆ ನಡೆದುಕೊಂಡು ಹೋಗ್ತಾನೇ ಇದ್ದರೆ ಹೀಗೆ ಹಿಡಿದುಕೊಳ್ಳದೆ ಮತ್ತೇನು ಮಾಡಬೇಕಾಗಿತ್ತು ನಾನು ಎಂದನು. ನೀತುವನ್ನು ಹುಡುಕಿಕೊಂಡು ಬರುತ್ತಿದ್ದ ಸಂಪತ್ಗೆ ಸ್ವಲ್ಪ ದೂರದಲ್ಲಿ ಅವಳು ನೆನೆದುಕೊಂಡು ಹೋಗುತ್ತಿರುವುದು ಕಾಣಿಸಿತು. ಅಷ್ಟು ದೂರದಿಂದಲೂ ಅವಳನ್ನು ಕೂಗಿಕೊಂಡೇ ಬರುತ್ತಿದ್ದ ಸಂಪತ್. ಆದರೆ ಅವಳದ್ದೇ ಯೋಚನೆಯಲ್ಲಿ ಕಳೆದು ಹೋಗಿದ್ದ ನೀತುವಿಗೆ ಆ ಗುಡುಗು ಮಳೆಯ ಶಬ್ದಕ್ಕೆ ಅವನು ಕೂಗಿದ್ದು ಕೇಳಿಸಿರಲಿಲ್ಲ. ನಂತರ, ಅದ್ಸರಿ, ಅಷ್ಟು ಅವಸರವಾಗಿ ಈ ಮಳೆಯೊಳಗೆ ಓಡಿ ಬರುವ ಅವಶ್ಯಕತೆ ಏನಿತ್ತು? ಅಂತಹ ಅರ್ಜೆಂಟ್ ಕೆಲಸ ಏನು ನೆನಪಾಯಿತು ನಿನಗೆ ಎಂದು ಕೇಳುತ್ತಲೇ ಇನ್ನೂ ಮಳೆಯಲ್ಲಿಯೇ ನೆನೆಯುತ್ತಿದ್ದ ನೀತುವನ್ನು ಛತ್ರಿ ಒಳಗೆ ಎಳೆದುಕೊಂಡಿದ್ದ. ಏನನ್ನೋ ಹುಡುಕಿಕೊಂಡು ಬಂದೆ ಎಂದು ಹೇಳಿದವಳ ಮಾತು ಕೇಳಿ, have you lost your mind? ತಲೆ ಸರಿ ಇದೆ ತಾನೇ ನಿನಗೆ? ಈ ಕತ್ತಲೆಯಲ್ಲಿ ಹುಡುಕೋಕೆ ಬರ್ತಾರಾ ಎಂದು ರೇಗಿದನು. ಅವನ ಬೈಯುವಿಕೆಗೆ ಕೋಪ ಮಾಡಿಕೊಂಡವಳು, ಏಯ್, ಏನು ನೀನು ಈ ನಡುವೆ ಯಾವಾಗಲೂ ಬೈತಾನೆ ಇರ್ತೀಯಲ್ಲ, ಮುಂಚೆ ಎಲ್ಲ ನೀನು ಹೀಗಿರಲಿಲ್ಲ ಎಂದು ಹೇಳಿದವಳ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ, ಹಾಂ, ಆಗೆಲ್ಲ ನೀನು ಹೀಗೆ ತಲೆಕೆಟ್ಟವಳ ಹಾಗೆ ಆಡ್ತಾ ಇರಲಿಲ್ಲ ಅಲ್ವಾ, ಸೊ ನಾನು ಬೈತಾ ಇರಲಿಲ್ಲ ಎಂದವನು, ಈಗ ಜಾಸ್ತಿ ಮಾತಾಡದೆ ನನ್ನ ಜೊತೆ ಬಾ ಸುಮ್ಮನೆ ಎಂದು ಅವಳ ಹೆಗಲ ಬಳಸಿ ತನಗೆ ಒರಗಿಸಿಕೊಂಡವನು ಅವಳನ್ನು ಕರೆದುಕೊಂಡು ಮತ್ತೆ ಅರ್ಚಕರ ಮನೆ ಕಡೆ ನಡೆದ. ಆದರೆ ನೀತುವಿಗೆ ತನ್ನ ಕನಸಿನ ಬಗ್ಗೆ ಪೂರ್ತಿ ತಿಳಿದುಕೊಳ್ಳದೆ ಮನಸ್ಸಿಗೆ ಸಮಾಧಾನ ಇರಲಿಲ್ಲ. ಪ್ರಣಯ್, ಬಿಡು ನನ್ನ, ನಾನು ಆ ರೋಡ್ನಲ್ಲಿ ಹೋಗಬೇಕು, ಅದೇ ರೋಡ್ನಲ್ಲಿ ಇನ್ನು ಸ್ವಲ್ಪ ದೂರ ನಡೆದುಕೊಂಡು ಹೋದರೆ ಆ ಹೆಂಗಸಿನ ಮನೆ ಸಿಗುತ್ತೆ ಅನಿಸುತ್ತೆ ಎಂದು ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡಿದಳು. ಆದರೆ ಅವಳನ್ನು ಬಿಡದ ಸಂಪತ್, ಯಾವ ರೋಡು, ಯಾವ ಹೆಂಗಸು? ಅವಳ ಮಾತು ಅರ್ಥ ಆಗದೆ ಕೇಳಿದನು. ಆಗ.
ಹೆಂಗಸು, ಪ್ರೆಗ್ನೆಂಟ್, ಇದೇ ರೋಡು, ಅದೇ ದೇವಸ್ಥಾನ ಎಂದು ಎಲ್ಲ ದಿಕ್ಕಿಗೂ ಕೈ ತೋರಿಸಿಕೊಂಡು ಅರ್ಧಂಬರ್ಧ ಹೇಳುತ್ತಿದ್ದವಳ ಮಾತು ಈ ಬಾರಿ ಅವನಿಗೆ ಅರ್ಥವಾಗಲಿಲ್ಲ. ನೋಡು ನೀತು, ಟೈಮ್ ಆಲ್ರೆಡಿ 10 ಗಂಟೆ ಆಗೋದಕ್ಕೆ ಬಂತು. ನನಗೆ ತುಂಬ ಹೊಟ್ಟೆ ಹಸಿತಿದೆ. ಅರ್ಥ ಆಗದ ರೀತಿ ಏನೇನೋ ಹೇಳಿ ನನ್ನ ತಲೆ ತಿನ್ನಬೇಡ. ಈಗ ಸುಮ್ಮನೆ ನನ್ನ ಜೊತೆ ಬಾ. ಅದ್ಯಾರನ್ನೇ ನೀನು ಹುಡುಕಬೇಕು ಎಂದರೂ ಅದನ್ನು ಬೆಳಿಗ್ಗೆ ಹುಡುಕಿದರೆ ಆಯಿತು ಎಂದು ಅವಳಿಗೆ ಅರ್ಥ ಆಗುವ ಹಾಗೆ ಸಮಾಧಾನದಿಂದ ಹೇಳಿದವನು ಅವಳನ್ನು ಕರೆದುಕೊಂಡು ಹೊರಟ. ಅವನು ಹೇಳಿದರ ಬಗ್ಗೆಯೇ ಸ್ವಲ್ಪ ಯೋಚಿಸಿದ ನೀತುವಿಗೆ ಈ ಕತ್ತಲೆಯಲ್ಲಿ ಏನೂ ಕಾಣೋದಿಲ್ಲ, ಇವನು ಹೇಳಿದ ಹಾಗೆ ಬೆಳಿಗ್ಗೆ ಹುಡುಕಿದರೆ ಆಯಿತು ಎಂದುಕೊಂಡವಳು ಆ ಯೋಚನೆಯಲ್ಲಿ ಅಲ್ಲಿಯೇ ನಿಲ್ಲಿಸಿ ಅವನ ಜೊತೆ ಹೆಜ್ಜೆ ಹಾಕಿದಳು. ಸ್ವಲ್ಪ ಹೊತ್ತು ಹಾಗೆ ಮುಂದೆ ನಡೆದುಕೊಂಡು ಹೊರಟವಳಿಗೆ ತಾವಿಬ್ಬರೂ ಒಂದೇ ಕೊಡೆಯ ಕೆಳಗೆ ಇರುವುದು, ಪ್ರಣಯ್ ತನ್ನ ತೋಳು ಬಳಸಿ ತಬ್ಬಿರುವುದು, ತಾನು ಅವನ ಎದೆಗೆ ಒರಗಿ ನಡೆಯುತ್ತಿರುವುದು ಎಲ್ಲವೂ ಅವಳ ಅನುಭವಕ್ಕೆ ಬಂದ ಕೂಡಲೇ ತಲೆ ಎತ್ತಿ ಅವನ ಮುಖ ನೋಡಿದಳು. ಆದರೆ ಆ ಕತ್ತಲೆಯಲ್ಲಿ ಅವನ ಮುಖ ಸ್ಪಷ್ಟವಾಗಿ ಕಾಣಿಸಲಿಲ್ಲ. ಅಷ್ಟರಲ್ಲಿ ಜೋರಾಗಿ ಒಮ್ಮೆ ಗುಡುಗಿದಾಗ ಅವಳ ಭುಜದ ಸುತ್ತ ಬಳಸಿದ ಅವನ ಕೈಯನ್ನು ಬಿಗಿ ಮಾಡಿ ಮತ್ತಷ್ಟು ಅವಳನ್ನು ಹತ್ತಿರಕ್ಕೆಳೆದುಕೊಂಡಿದ್ದ, ಅವಳನ್ನು ಪ್ರೊಟೆಕ್ಟ್ ಮಾಡುವ ರೀತಿ. ಇದು ನೀತುವಿನ ಅನುಭವಕ್ಕೆ ಬಂದ ಕೂಡಲೇ ಹುಡುಗಿಗೆ ಏನೋ ಒಂದು ರೀತಿ ಎದೆಯಲ್ಲಿ ಕಂಪನ ಉಂಟಾದ ಹಾಗೆ ಆಗಿತ್ತು. ಇದೇ ಮೊದಲು ಅವಳು ಒಂದು ಹುಡುಗನ ಜೊತೆ ಹೀಗೆ ಇದ್ದಿದ್ದು. ಮಳೆಯಲ್ಲಿ ಪೂರ್ತಿಯಾಗಿ ನೆನೆದಿದ್ದರಿಂದ ಅವಳಿಗೆ ಚಳಿಯಾಗುತ್ತಿತ್ತು. ಚಳಿಯಿಂದ ರಕ್ಷಿಸಿಕೊಳ್ಳಲು ಅವನ ಎದೆಗೆ ಮತ್ತಷ್ಟು ಹೊತ್ತಿಕೊಳ್ಳಬೇಕು ಅನ್ನಿಸುತ್ತಿತ್ತು ಚಳಿಯಿಂದ ಪಾರಾಗಲು. ಆದರೆ ಹಾಗೆ ಮಾಡಲು ಒಂದು ರೀತಿಯ ಮುಜುಗರ, ಜೊತೆಗೆ ಅವನ ಸನಿಹ ಸ್ಪರ್ಶದಿಂದ ಅವಳಿಗೆ ಏನೋ ಒಂದು ರೀತಿ ಆಗುತ್ತಿತ್ತು. ತನ್ನ ಮನಸ್ಸು ತನ್ನ ಸ್ಥಿಮಿತದಲ್ಲಿ ಇಲ್ಲ ಎನ್ನುವುದು ಅವಳಿಗೆ ಅರಿವಾಗುತ್ತಿದ್ದ ಹಾಗೆ ಕೂಡಲೇ ಪ್ರಣಯ್ ಬಿಡು ನನ್ನ ಎಂದವಳು ಅವನಿಂದ ಬಿಡಿಸಿಕೊಂಡು ಮತ್ತೆ ಮಳೆಯಲ್ಲಿಯೇ ನೆನೆದುಕೊಂಡು ಅವನ ಕಡೆ ತಿರುಗಿಯೂ ನೋಡದ ಹಾಗೆ ಅರ್ಚಕರ ಮನೆಯ ಕಡೆ ಓಡಿದಳು.
ಅವಳು ಹಾಗೆ ಮಳೆಯಲ್ಲಿಯೇ ನೆನೆದುಕೊಂಡು ತನ್ನಿಂದ ಬಿಡಿಸಿಕೊಂಡು ಓಡಿದವಳನ್ನು ನೋಡಿದ ಮೇಲೆಯೇ ಅವನಿಗೆ ತಾನು ಅವಳನ್ನು ಹೇಗೆ ಹಿಡಿದುಕೊಂಡಿದ್ದೆ ಎನ್ನುವುದು ನೆನಪಾಗಿದ್ದು. ಛೆ, ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡಳು ಅನ್ನಿಸುತ್ತೆ. ಮತ್ತೆ ಎಲ್ಲಿ ಮಳೆಯಲ್ಲಿಯೇ ನೆನೆದುಕೊಂಡು ಹೋಗುತ್ತಾಳೋ ಎಂದು ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಿಟ್ಟಿದ್ದೆ. ಆ ಕ್ಷಣಕ್ಕೆ ಅವಳೊಬ್ಬಳು ಹುಡುಗಿ ಅನ್ನೋದನ್ನ ಮರೆತುಬಿಟ್ಟಿದ್ದೆ ನಾನು. ಹಾಗೆ ಹಿಡಿದುಕೊಂಡಿದ್ದರಿಂದ ಅವಳಿಗೆ ಮುಜುಗರ ಆಯಿತು ಅನ್ನಿಸುತ್ತೆ. ಅದಕ್ಕೆ ಹಾಗೆ ಓಡಿಹೋದಳು. ಮೊದಲು ಅವಳ ಹತ್ತಿರ ಸಾರಿ ಕೇಳಬೇಕು ಎಂದುಕೊಂಡು ಅವನು ಸಹ ಮನೆಯೊಳಗೆ ನಡೆದನು. ಇಬ್ಬರೂ ಮಳೆಯಲ್ಲಿ ನೆನೆದುಕೊಂಡು ಬರುತ್ತಾರೆ ಎಂದು ಗೊತ್ತಿದ್ದರಿಂದ ಅವರಿಬ್ಬರಿಗೂ ಬಟ್ಟೆ ತೆಗೆದಿಟ್ಟಿದ್ದರು ಅರ್ಚಕರ ಹೆಂಡತಿ. ಸಂಪತ್ ಛತ್ರಿ ಹಿಡಿದುಕೊಂಡು ಹೋಗಿದ್ದರೂ ಸಹ ಮಳೆಯ ನೀರೆಲ್ಲ ಹಾರಿದ್ದರಿಂದ ಅವನ ಬಟ್ಟೆ ಸಹ ಅಲ್ಲಲ್ಲಿ ನೆಂದು ಹೋಗಿತ್ತು.
ಹಾಗಾಗಿ ನೀತುವಿಗೆ ಅವರದ್ದೇ ಒಂದು ಸೀರೆ ಕೊಟ್ಟು ಉಟ್ಟುಕೊಂಡು ಬಾ ಎಂದಾಗ ಸರಿ ಎನ್ನುವ ಹಾಗೆ ಅವರ ಸೀರೆ ಪಡೆದು ಒಳ ನಡೆದಳು. ಇನ್ನು ಸಂಪತ್ಗೂ ಸಹ ಅರ್ಚಕರ ಶರ್ಟು ಹಾಗೂ ಪಂಚೆ ಕೊಟ್ಟಾಗ ಅದನ್ನು ತೆಗೆದುಕೊಳ್ಳಲು ನಿರಾಕರಿಸಿದನು ಸಂಪತ್. ಯಾಕಪ್ಪ ಏನಾಯ್ತು, ನಿನ್ನ ಬಟ್ಟೆ ಸಹ ನೆಂದಿದೆ ತಗೋ ಹಾಕೋ ಬಾ ಎಂದರು ಅರ್ಚಕರ ಹೆಂಡತಿ. ಇಲ್ಲ ಬೇಡ, ನನಗೆ ಬೇರೆಯವರ ಬಟ್ಟೆ ಹಾಕಿ ಅಭ್ಯಾಸ ಇಲ್ಲ, ನಾನು ಇವತ್ತೊಂದು ದಿನ ಇದರಲ್ಲೇ ಮ್ಯಾನೇಜ್ ಮಾಡಿಕೊಳ್ಳುತ್ತೀನಿ, ಜಸ್ಟ್ ಒಂದು ಟವಲ್ ಕೊಡಿ ಸಾಕು ಮೈಕೈ ಒರೆಸಿಕೊಳ್ಳೋಕೆ ಎಂದನು. ಅಯ್ಯೋ ಅವರು ಇದನ್ನ ಒಂದೇ ಬಾರಿ ಕಣಪ್ಪ ಹಾಕಿರೋದು, ಇದು ಅವರಿಗೆ ಚಿಕ್ಕ ಆಗುತ್ತೆ ಅಂತ ಹಾಗೆ ಮಡಗಿದ್ರು. ನೀನು ಅವರಿಗಿಂತ ಸ್ವಲ್ಪ ಸಣ್ಣ ಇದ್ದೀಯಲ್ಲ, ಅದಕ್ಕೆ ನಿನಗೆ ಸರಿಯಾಗಿ ಆಗಬಹುದೇನೋ ಅಂತ ಈ ಶರ್ಟ್ ತಂದೆ ಎಂದು ವಿವರಿಸಿ ಹೇಳಿದರು. ಆದರೂ ಅದನ್ನು ಹಾಕಿಕೊಳ್ಳೋಕೆ ಸಂಪತ್ ಒಪ್ಪದೇ ಹೋದಾಗ ಭಾಗ್ಯ, ಈಗ ಸ್ವಲ್ಪ ದಿನದಲ್ಲಿ ಹೊಸ ಬಟ್ಟೆ ತಗೊಂಡಿದ್ನಲ್ಲ ಅದನ್ನೇ ಕೊಡು, ದೊಡ್ಡದಾದರೂ ಪರವಾಗಿಲ್ಲ, ಮನೆಯಲ್ಲಿಯೇ ಅಲ್ವಾ ಇರೋದು ನಡೆಯುತ್ತೆ ಎಂದಾಗ ಅವರ ಮಾತಿಗೆ ತಲೆಯಾಡಿಸಿ ಅದನ್ನೇ ತಂದುಕೊಟ್ಟರು. ಆಗಲೂ ಶರ್ಟ್ ಪಂಚೆ ಹಾಗೂ ಒಂದು ಶಲ್ಯವನ್ನು ತಂದುಕೊಟ್ಟಿದ್ದನ್ನು ನೋಡಿ, ನಾನು ಪಂಚೆ ಹಾಕಲ್ಲ, ಶರ್ಟ್ ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಅಥವಾ ನಾರ್ಮಲ್ ಕಾಟನ್ ಪ್ಯಾಂಟ್ ಹೀಗೆ ಯಾವುದಾದರೂ ಇದ್ರೆ ಕೊಡಿ ಎಂದಾಗ ದಂಪತಿಗಳಿಬ್ಬರೂ ಮುಖ ಮುಖ ನೋಡಿಕೊಂಡು ನಕ್ಕರು. ನಾನು ಪಂಚೆ ಒಂದನ್ನು ಬಿಟ್ಟು ಬೇರೇನೂ ಬಳಸಲ್ಲ ಕಣಪ್ಪ, ನಿನಗೆ ಪ್ಯಾಂಟ್ ಬೇಕಿದ್ರೆ ಬೆಳಗ್ಗೆ ನನ್ನ ಮಗನ ಹತ್ತಿರ ಕೇಳಿ ತೆಗೆದುಕೊಂಡು ಕೊಡುತ್ತೇನೆ, ಅವನು ಅವನ ಹೆಂಡತಿ ಜೊತೆ ಇಲ್ಲೇ ಪಕ್ಕದ ರಸ್ತೆಯಲ್ಲಿಯೇ ಇರೋದು, ಈಗ ಇದೊಂದು ರಾತ್ರಿ ಇದನ್ನೇ ಹಾಕಿಕೋ ಎಂದಾಗ ಸರಿ ಎಂದು ತಲೆಯಾಡಿಸಿ ತನಗೆ ಪಂಚೆ ಉಡಲು ಬರುವುದಿಲ್ಲ ಎಂದಾಗ ಅವರೇ ಹೆಲ್ಪ್ ಮಾಡಿದರು. ಸಂಪತ್ ಹಾಗೂ ನೀತು ಇಬ್ಬರೂ ಬಟ್ಟೆ ಬದಲಾಯಿಸಿ ಬಂದಾಗ ಇಬ್ಬರನ್ನು ನೋಡಿದ ಅರ್ಚಕರು ಒಳ್ಳೆ ಮದುಮಕ್ಕಳ ಹಾಗೆ ಕಾಣ್ತಾ ಇದ್ದೀರಾ ಎಂದು ಹೇಳಿದಾಗ ಸಂಪತ್ ಒಮ್ಮೆ ಅವಳ ಕಡೆ ದೃಷ್ಟಿ ಹರಿಸಿದ. ಆದರೆ ನೀತು ಅವನನ್ನು ನೋಡದಿದ್ದಾಗ ಅವನ ಅರಿವಿಗೂ ಬಾರದ ಹಾಗೆ ಅವನಿಗೆ ಬೇಸರವಾಯಿತು. ಆಗಲೇ ನಡೆದ ವಿಷಯಕ್ಕೆ ತನ್ನ ಬಗ್ಗೆ ತಪ್ಪು ಕಲ್ಪನೆ ಮೂಡಿದೆ ಅವಳಲ್ಲಿ, ಅದಕ್ಕೆ ನನ್ನ ಮುಖ ಸಹ ನೋಡುತ್ತಿಲ್ಲ ಅವಳು ಎಂದುಕೊಂಡಿದ್ದನು. ನಂತರ ಸಂಪತ್ನನ್ನು ಊಟಕ್ಕೆ ಕರೆದು ನೀತುವಿಗೆ ಅವಳು ಮಲಗುವ ಕೋಣೆಯನ್ನು ತೋರಿಸಿ ಹೋದರು ಭಾಗ್ಯ. ಅವರಿಬ್ಬರೂ ಅಲ್ಲಿಂದ ಹೋದ ಮೇಲೆ ನೀತು ಇದ್ದ ರೂಮ್ಗೆ ಬಂದನು ಸಂಪತ್. ಮಲಗಲು ಸಿದ್ಧವಾಗುತ್ತಿದ್ದ ನೀತುವನ್ನು ನೋಡಿ, ನೀತು ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದನು. ಏನು? ಸಾರಿ? ಯಾಕೆ? ಆಗಲೇ ನಾನು ಬೇಕು ಅಂತ ನಿನ್ನ ಹಾಗೆ ಹಿಡಿದುಕೊಂಡಿರಲಿಲ್ಲ, ಯಾವುದೋ ಟೆನ್ಷನ್ನಲ್ಲಿ ನಿನ್ನ ಕಡೆ ಗಮನ ಕೊಡಲಿಲ್ಲ, ಇದರಿಂದ ನಿನಗೆ ಮುಜುಗರ ಆಯ್ತು ಅನ್ನಿಸುತ್ತೆ, ಪ್ಲೀಸ್ ನನ್ನ ಬಗ್ಗೆ ತಪ್ಪು ತಿಳಿಯಬೇಡ ಎಂದು ಪ್ರಾಮಾಣಿಕವಾಗಿ ಅವಳಲ್ಲಿ ಕ್ಷಮೆ ಕೇಳಿದ ಸಂಪತ್. ಆ ಕ್ಷಮೆ ಕೇಳಬೇಕಾದರೆ ಅವನು ಸಂಪತ್ತಾಗಿಯೇ ಕೇಳಿದನೇ ವಿನಃ ಪ್ರಣಯ್ಯಾಗಿ ಅಲ್ಲ. ಅವನಿಗೆ ಅವನು ವಹಿಸಿಕೊಂಡಿರುವ ಕೆಲಸ ಎಷ್ಟು ಮುಖ್ಯನೋ ಹಾಗೆ ಅವನಿಗೆ ಅವನ ವ್ಯಕ್ತಿತ್ವ ಸಹ ಅಷ್ಟೇ ಮುಖ್ಯ. ಒಂದು ಹುಡುಗಿಯ ಮನಸ್ಸಿನಲ್ಲಿ ತನ್ನ ಬಗ್ಗೆ ತಪ್ಪು ಕಲ್ಪನೆ ಮೂಡೋದನ್ನು ಅವನು ಎಂದಿಗೂ ಸಹಿಸುತ್ತಿರಲಿಲ್ಲ.
ಪ್ರಣಯ್, ನಿನ್ನ ನಾನು ಚಿಕ್ಕ ವಯಸ್ಸಿನಿಂದ ನೋಡುತ್ತಿದ್ದೇನೆ. ನೀನು ಏನು ಅನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಅದನ್ನ ನೀನು ಹೇಳಿ ನನ್ನ ಮುಂದೆ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಅದರಲ್ಲೂ ಒಬ್ಬಳು ಹುಡುಗಿಯಾಗಿ ಒಬ್ಬ ಹುಡುಗ ನಮ್ಮನ್ನ ಯಾವ ರೀತಿ ಟಚ್ ಮಾಡುತ್ತಾನೆ ಎನ್ನುವುದು ನಮಗೆ ಗೊತ್ತಾಗುತ್ತದೆ. ಸುಮ್ನೆ ಏನೇನೋ ಅನ್ಕೋಬೇಡ, ಹೋಗಿ ಊಟ ಮಾಡಿ ಮಲಗು ಎಂದವಳ ಮಾತು ಕೇಳಿದ ಮೇಲೆ ಸಂಪತ್ಗೆ ಪ್ರಾಮಾಣಿಕವಾಗಿ ಖುಷಿಯಾಗಿತ್ತು. ಜೊತೆಗೆ ಸಮಾಧಾನ ಕೂಡ ಆಗಿತ್ತು. ಯಾವಾಗಲೂ ಗಂಡುಬೀರಿಯ ಹಾಗೆ ಆಡಿಕೊಂಡು ಮಾತಿಗೆ ಮಾತು ಬೆರೆಸಿ ಜಗಳ ಮಾಡೋದನ್ನೇ ಒಂದು ಕೆಲಸ ಮಾಡಿಕೊಳ್ಳುವ ಹುಡುಗಿ ಇಷ್ಟು ಪ್ರಬುದ್ಧವಾಗಿಯೂ ಯೋಚನೆ ಮಾಡುತ್ತಾಳೆ ಎನ್ನುವುದು ಗೊತ್ತಾಗಿ ನಿಜವಾಗಿಯೂ ಅವನ ಮನಸ್ಸು ತುಂಬಿ ಬಂದಿತ್ತು. ನಂತರ ಅವಳಿಗೊಂದು ಮುಗುಳುನಗೆ ನೀಡಿ ತಲೆಯಾಡಿಸಿದವನು ಆ ರೂಮ್ನಿಂದ ಹೊರಗೆ ಬಂದಿದ್ದನು.